ಸಿನಿಮಾನು ಮಾಡ್ಲಿಲ್ಲ. ಸೊ ನಿಮ್ಮ ಪ್ರೊಡಕ್ಷನ್ ಬ್ಯಾನರ್ ಮೂಲಕ ಮತ್ತೆ ಕಮ್ ಬ್ಯಾಕ್ ಮಾಡಬಹುದಾ? ಏನಾದ್ರೂ ನಿರ್ಮಾಣ ಮಾಡ್ತೀರಾ ನಿಮ್ ಸೊಸೆಗೆ?
ಅವ್ರ ಯಜಮಾನ್ರೆ ನನಗಿನ ದೊಡ್ಡ ಬ್ಯಾನರ್ ಮಾಡಿದ್ದಾರೆ. ಅದ್ರಲ್ಲೇ ಅವ್ರ ಹೆಂಡತಿ ಬೇಕಾದಷ್ಟು ಕೆಲಸ ಮಾಡ್ತಾರೆ. ನನ್ನವರೆಗೂ ಬರೋ ಚಾನ್ಸ್ ಬರೋದೇ ಇಲ್ಲ. ಏನಂತೀರ? ಇಡೀ ದೇಶ ವಿದೇಶಕ್ಕೆ ಸಂಪಾದನೆ ಮಾಡೋಷ್ಟು ದುಡಿತಾವನೆ ಗಂಡ ನಮ್ಮತ್ರ ಕೇಳ್ಬಿಟ್ಟು.
ಅತ್ತೆ ಸೊಸೆಗೆ ಪ್ರೊಡ್ಯೂಸ್ ಮಾಡ್ಬೋದಲ್ಲ?
ಮಾಡ್ಬೋದು, ಆದ್ರೆ ನಾನು ಅವ್ರ ಯಶ್ಗಿಂತ ದೊಡ್ಡದಾಗಿ ಬೆಳೆಯಕ್ಕಾಗುತ್ತಾ? ಅವ್ನು ಬೆಳೆದಿರೋಷ್ಟು ಬೆಳೆಯಕ್ ಏನಂತೀರ?
ಅವ್ರನ್ನ ಹಾಕೊಂಡು ಒಂದು ಸಿನಿಮಾ ಮಾಡಿ ಅಂತ, ಅವ್ರನ್ನ ಹಾಕೊಂಡು ಸಿನಿಮಾ ಮಾಡಿ ಹಾ.
ಯಾರಿಗೆ? ರಾಧಿಕಾ ಮೇಡಮ್. ನನಗ್ ಡೇಟ್ ಕೊಟ್ರೆ ನಾಳೆ ಬೆಳಿಗ್ಗೆ ಮಾಡ್ತೀನಿ, ಕೊಡ್ಸಿ ಮತ್ತೆ ಡೇಟ್.
ಪುಷ್ಪ ಮೇಡಮ್, ಈ ಕಡೆ.
Hi, hello everyone, welcome to AG Studios YouTube channel. So ಎಲ್ಲ ಕನ್ನಡ ಫಿಲಂ ಇಂಡಸ್ಟ್ರಿನ ಅಪ್ಡೇಟ್ಗಳಿಗಾಗಿ ಈ ಕೂಡಲೇ AG Studioz YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, comment ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.